ಟಿವಿ ಆನ್ ಮಾಡಿದ್ರೆ ಸಾಕು, ಪ್ರಿಯತಮೆಯಿಂದ ಪ್ರಿಯಕರನ ಹತ್ಯೆ, ಪ್ರಿಯಕರನಿಂದ ಪ್ರಿಯತಮೆಯ ಹತ್ಯೆ, ಹಿಂದುವಿನಿಂದ ಮುಸ್ಲಿಮನ ಹತ್ಯೆ, ಮುಸ್ಲಿಮನಿಂದ ಹಿಂದುವಿನ ಹತ್ಯೆ, ಆತ್ಮಹತ್ಯೆ ಇತ್ಯಾದಿ ಸುದ್ದಿಗಳೇ ಸ್ವಾಗತಿಸುತ್ತವೆ. ಪತ್ರಿಕೆಯನ್ನು ತೆರೆದ್ರೂ ಸುಖ ಇಲ್ಲ. ಅದರಲ್ಲೂ ರಾಜಕಾರಣಿಗಳ ತೆವಳುಗಳೇ ಹೈಲೈಟ್ ಆಗಿರುತ್ತೆ. ನಾವು ಕೂಡ ಇವುಗಳಿಗೆ ಅಡ್ಜಸ್ಟ್ ಆಗಿದ್ದೇವೆ. ನಮಸ್ಕಾರ, ಅಸಲಾಂ ಅಲೈಕುಂ, ಹೇಗಿದ್ದಿ ಎಂದು ಮಾಮೂಲಿ ಪ್ರಶ್ನಿಸಿದ ಬಳಿಕ ನಮ್ಮ ಮಾತು ಮತ್ತು ಚರ್ಚೆಗಳು ಇವೇ ಹಿಂದೂ ಮುಸ್ಲಿಂ ಹತ್ಯೆ, ಆತ್ಮಹತ್ಯೆ ಇತ್ಯಾದಿ ಕ್ರೌರ್ಯಗಳ ಸುತ್ತಲೇ ಇರುತ್ತವೆ. ಈ ನಡುವೆ ನಿಜಕ್ಕೂ ನಾವು ಚರ್ಚಿಸಲೇಬೇಕಾದ ಮುಖ್ಯ ಸಂಗತಿಗಳು ಬದಿಗೆ ಸರಿಯುತ್ತವೆ. ಇವುಗಳಲ್ಲಿ ಎರಡು ಮುಖ್ಯ ಸಂಗತಿಗಳನ್ನ ನಿಮ್ ಜೊತೆ ಹಂಚಿಕೊಳ್ಳಬೇಕು ಅನಿಸ್ತು. ಎರಡೇ ದಿನಗಳೊಳಗೆ ನಡೆದ ಈ ಎರಡು ಘಟನೆಗಳಿವು. ಇವನ್ನು ನಿಮ್ ಜೊತೆ ಹಂಚಿಕೊಳ್ಳೋದಕ್ಕಿಂತ ಮೊದಲು ಒಂದು ವಿನಂತಿ. ನಿಮ್ಮ ಬೆಂಬಲದಿಂದಲೇ ನಾವು ಈ ಹಂತಕ್ಕೆ ಬೆಳೆದಿದ್ದೇವೆ. ನಮಗೆ ಇನ್ನಷ್ಟು ಬೆಳೀಬೇಕಾಗಿದೆ, ಇನ್ನಷ್ಟು ಸತ್ಯ ಸುದ್ದಿಯನ್ನ ನಿಮ್ ಜೊತೆ ಹಂಚಿಕೊಳ್ಳಬೇಕಾಗಿದೆ. ಆದ್ದರಿಂದ Sanmarga news ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡುವ ಮೂಲಕ ಮತ್ತು ಈ ಚಾನೆಲ್ನ ಕಾರ್ಯಕ್ರಮಗಳನ್ನು ನಿಮ್ಮ ಕುಟುಂಬಿಕರು ಮತ್ತು ಗೆಳೆಯರಿಗೆ ಹಂಚಿಕೊಂಡು ಅವರನ್ನು ಸಬ್ಸ್ಕ್ರೈಬ್ ಮಾಡುವಂತೆ ವಿನಂತಿಸುವ ಮೂಲಕ ನಮ್ಮನ್ನು ಬೆಂಬಲಿಸಿ. ವೀಕ್ಷಕರೇ, ಇದು ಎಡಿಟರ್ಸ್ ಪಿಕ್. ಒಂದು, ವೃದ್ಧಾಶ್ರಮದಲ್ಲಿದ್ದ ಬೆಂಗಳೂರಿನ ದೊಡ್ಡ ಕಲ್ಲಸಂದ್ರದ ನಿವಾಸಿ ಎಂಬತ್ತೊಂದು ವರ್ಷದ ಕೃಷ್ಣಮೂರ್ತಿ ಮತ್ತು ಅವರ ಪತ್ನಿ ರಾಧಾ ಅವರು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಎರಡು, ನೀಟ್ ಪರೀಕ್ಷೆಯಲ್ಲಿ ಉತ್ತಮ ಅಂಕ ಪಡೆದಿಲ್ಲ ಎಂಬ ಕಾರಣಕ್ಕೆ ಪ್ರಾಂಶುಪಾಲನಾಗಿದ್ದ ತಂದೆ ದೊಂಡಿರಾಮ್ ಬೋಸಲೆ ಎಂಬವ ತನ್ನ ಮಗಳನ್ನ ಹೊಡೆದು ಸಾಯಿಸಿದ್ದಾನೆ. ಅಂದಹಾಗೆ ವೃದ್ಧಾಶ್ರಮದಲ್ಲಿ ಆತ್ಮಹತ್ಯೆ ಮಾಡಿಕೊಂಡ ಆ ಹಿರಿಯರಿಗೆ ವಿಜಯ್ ಎಂಬ ಏಕೈಕ ಮಗನಿದ್ದಾನೆ. ಈತ ಸಾಫ್ಟ್ವೇರ್ ಇಂಜಿನಿಯರ್. ಇವನಿಗೆ ಮಕ್ಕಳೂ ಇದ್ದಾರೆ. ಆದ್ರೆ ಮನೆಯಲ್ಲಿ ಆಗಾಗ ಅತ್ತೆ ಸೊಸೆ ಜಗಳ ನಡೀತಾ ಇತ್ತು. ಆದ್ರಿಂದ ಐದು ವರ್ಷಗಳ ಹಿಂದೆ ಈತ ತನ್ನ ಹೆತ್ತವರನ್ನ ವೃದ್ಧಾಶ್ರಮಕ್ಕೆ ಸೇರಿಸಿದ್ದ. ಬೇರೆ ಬೇರೆ ವೃದ್ಧಾಶ್ರಮದಲ್ಲಿದ್ದ ಇವರನ್ನ ಮೇ ಹದಿನೆಂಟರಂದು ಕಮಲಮ್ಮ ರಾಮಕೃಷ್ಣಪ್ಪ ಎಂಬ ಬೆಂಗಳೂರಿನ ವೃದ್ಧಾಶ್ರಮಕ್ಕೆ ಸೇರಿಸಿದ್ದ. ಪ್ರತಿ ತಿಂಗಳು ಇವರ ಆರೈಕೆಗಾಗಿ ಇಪ್ಪತ್ತೆಂಟು ಸಾವಿರ ರೂಪಾಯಿ ಪಾವತಿಸಲು ಒಪ್ಪಿಕೊಂಡು ಮುಂಗಡ ಹಣ ಕೊಟ್ಟಿದ್ದ ಎಂದು ಪೊಲೀಸರು ತಿಳಿಸಿದ್ದಾರೆ. ಮಾತೃದೇವೋಭವ ಪಿತೃದೇವೋಭವ ಎಂಬುದಾಗಿ ಈ ಮಣ್ಣಿನ ಸಂಸ್ಕೃತಿ ಹೇಳಿಕೊಡುತ್ತೆ. ವೃದ್ಧ ಹೆತ್ತವರಿಗೆ ಮಕ್ಕಳು ಛೇ ಎಂಬ ಪದವನ್ನು ಬಳಸಬಾರದು ಎಂದು ಕುರಾನ್ ಹೇಳಿಕೊಡುತ್ತೆ. ನೀವೆಷ್ಟೇ ನಮಾಜ್ ಮಾಡಿದ್ರು, ಉಪವಾಸ ಮಾಡಿದ್ರು ಹೆತ್ತವರನ್ನು ಚೆನ್ನಾಗಿ ನೋಡಿಕೊಳ್ಳದಿದ್ದರೆ ಸ್ವರ್ಗ ಪ್ರವೇಶಿಸುವುದಿಲ್ಲ ಎಂದು ಮಕ್ಕಳಿಗೆ ಇಸ್ಲಾಂ ಬೋಧಿಸುತ್ತೆ.
ಆದರೆ ಈ ಧಾರ್ಮಿಕ ಮೌಲ್ಯಗಳು ಬರಬರುತ್ತಾ ಹಳ್ಳ ಹಿಡಿತಾ ಇದೆ. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಹೆಲ್ಪ್ ಏಜ್ ಇಂಡಿಯಾ ಒಂದು ಸಮೀಕ್ಷಾ ವರದಿಯನ್ನು ಪ್ರಕಟಿಸಿತ್ತು. ಬ್ರಿಡ್ಜ್ the gap ಎಂಬ ಹೆಸರಲ್ಲಿ ದೇಶಾದ್ಯಂತ ನಡೆಸಿದ ಈ ಸರ್ವೆಯಲ್ಲಿ ಆಘಾತಕಾರಿ ಮಾಹಿತಿಗಳು ಬಹಿರಂಗವಾಗಿತ್ತು. ಎಂಬತ್ತೆರಡು ಶೇಕಡ ವೃದ್ಧ ಹೆತ್ತವರು ತಮ್ಮ ಕುಟುಂಬದೊಂದಿಗೆ ವಾಸಿಸ್ತಾ ಇದ್ದಾರೆ. ಇವರಲ್ಲಿ ಮೂವತ್ತೈದು ಶೇಕಡ ವೃದ್ಧರು ತಮ್ಮ ಮಕ್ಕಳಿಂದ ಹಿಂಸೆಯನ್ನ ಎದುರಿಸ್ತಾ ಇದ್ದಾರೆ. ಇಪ್ಪತ್ತೊಂದು ಶೇಕಡ ವೃದ್ಧರು ಸೊಸೆಯಂದಿರಿಂದ ಹಿಂಸೆ ಎದುರಿಸ್ತಾ ಇದ್ದಾರೆ. ಎರಡು ಶೇಕಡ ವೃದ್ಧರು ತಮ್ಮ ಕೆಲಸಗಾರರಿಂದಲೇ ದೌರ್ಜನ್ಯವನ್ನು ಎದುರಿಸ್ತಾ ಇದ್ದಾರೆ. ನಲವತ್ತಾರು ಶೇಕಡ ವೃದ್ಧರು ದೌರ್ಜನ್ಯದ ಬಗ್ಗೆ ದೂರು ಸಲ್ಲಿಸುವ ಬಗ್ಗೆ ಗೊತ್ತೇ ಇಲ್ಲ ಎಂದು ಈ ವರದಿ ಹೇಳಿತು. ದಿನದಿಂದ ದಿನಕ್ಕೆ ಈ ದೇಶದಲ್ಲಿ ಧಾರ್ಮಿಕ ಕೇಂದ್ರಗಳಲ್ಲಿ ಹೆಚ್ಚಳವಾಗ್ತಾ ಇದೆ. ಜನರು ಹೆಚ್ಚೆಚ್ಚು ಮಸೀದಿಗೆ ಮತ್ತು ಮಂದಿರಕ್ಕೆ ಹೋಗ್ತಾ ಇದ್ದಾರೆ. ಬಲವಂತದಿಂದ ಜೈ ಶ್ರೀರಾಮ್ ಹೇಳಿಸುವ ವಿಡಿಯೋಗಳನ್ನು ನಾವು ಸೋಷಿಯಲ್ ಮೀಡಿಯಾದಲ್ಲಿ ವೀಕ್ಷಿಸ್ತಾ ಇದ್ದೇವೆ. ಧರ್ಮಕ್ಕಾಗಿ ಜೀವ ಕೊಡಲು ಸಿದ್ಧ ಇರುವ ಯುವಕರ ದಂಡೆ ಈ ದೇಶದಲ್ಲಿದೆ. ಆದರೆ ಇನ್ನೊಂದು ಕಡೆ ಧರ್ಮ ಅತಿಯಾಗಿ ಗೌರವಿಸಿರುವ ವೃದ್ಧ ಹೆತ್ತವರನ್ನ ವೃದ್ಧಾಶ್ರಮಕ್ಕೆ ಅಟ್ಟಲಾಗ್ತಾ ಇದೆ, ಬೀದಿಗೆ ತಂದು ಬಿಡಲಾಗ್ತಾ ಇದೆ. ಹೊಡೆತ, ಥಳಿತ, ಬೈಗುಳಗಳನ್ನ ಸುರಿಸಿ ಅವರನ್ನು ನಿತ್ಯ ಸಂಕಟಕ್ಕೆ ದೂಡಲಾಗ್ತಾ ಇದೆ. ಪ್ರಾಂಶುಪಾಲನಾದ ಅಪ್ಪನೇ ಕಡಿಮೆ ಅಂಕಕ್ಕಾಗಿ ಮಗಳನ್ನ ಕೊಲ್ಲುತ್ತಾನೆಂದ್ರೆ ಅದರ ಆಚೆಗೆ ಹೇಳುವುದಾದ್ರೂ ಏನು? ಮಗ ಸಾಫ್ಟ್ವೇರ್ ಇಂಜಿನಿಯರ್ ಆಗಿದ್ರೂ ಹೆತ್ತವರನ್ನು ವೃದ್ಧಾಶ್ರಮಕ್ಕೆ ಅಟ್ಟುವುದಾದ್ರೆ ಈ ಶಿಕ್ಷಣಕ್ಕೆ ಅರ್ಥವಾದರೂ ಏನೋ? ಪ್ರತಿ ಮನೆಯಲ್ಲೂ ಮಕ್ಕಳಿಗೆ ಮೌಲ್ಯಗಳನ್ನು ಕಲಿಸಿಕೊಡುವ ಗಂಭೀರ ಪ್ರಯತ್ನ ನಡೆಯಬೇಕಿದೆ.
Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸಿಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ನೀವು ಶಕ್ತಿಯನ್ನ ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.